ನಮಸ್ಕಾರ friends, welcome back to my YouTube channel. ಇವತ್ತಿನ ವಿಡಿಯೋನ ನೋಡೋಣ ಬನ್ನಿ. Bigg Boss season 12, ನಮ್ಮ colors kannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ Bigg Boss season 12 ಎಲ್ಲರಿಗೂ ಗೊತ್ತಿರುವ ಹಾಗೆ ಇದೇ ಸೆಪ್ಟೆಂಬರ್ನಲ್ಲಿ ಪ್ರಾರಂಭವಾಗುತ್ತಿದೆ. ಎಲ್ಲರೂ ಕಾತುರದಿಂದ ಕಾಯುತ್ತಿರುವ ರಿಯಾಲಿಟಿ ಶೋ ಎಂದರೆ ಅದೇ Bigg Boss season 12. ಆದರೆ ಈ Bigg Boss season 12 ಪ್ರಾರಂಭವಾಗಬೇಕೆಂದರೆ ಎರಡು ಧಾರಾವಾಹಿಗಳು ಅಂತ್ಯವಾಗಲೇಬೇಕು. ಇದು ನಮ್ಮ ಮಹಿಳೆಯರಿಗೆ ಬೇಸರದ ವಿಷಯವಾಗಿದೆ. ಹೌದು, ಇದೇ ಸೆಪ್ಟೆಂಬರ್ ತಿಂಗಳಿನಲ್ಲಿ ಪ್ರಸಾರವಾಗುತ್ತಿರುವ Bigg Boss season 12 reality show ಅನ್ನು ನಮ್ಮ ಕಿಚ್ಚ ಸುದೀಪ್ ಸರ್ ಅವರೇ ನಡೆಸಿಕೊಡುತ್ತಾರೆ. ಇದು ಎಲ್ಲರಿಗೂ ಖುಷಿ ವಿಷಯವಾಗಿದೆ. ಜನರು ಅತಿ ಹೆಚ್ಚಾಗಿ ಬಿಗ್ ಬಾಸ್ನ ಇಷ್ಟಪಡಲು ಅತಿ ಮುಖ್ಯ ಕಾರಣವೇನೆಂದರೆ ಇದು ಒಂದು ಸುದೀಪ್ ಸರ್ ಸಲುವಾಗಿಯೇ ಎಷ್ಟೋ ಜನರು ಬಿಗ್ ಬಾಸ್ನ ತುಂಬ ಇಷ್ಟಪಡ್ತಾರೆ. ಇವಾಗ ನಮ್ಮ colors kannadaದಲ್ಲಿ ಪ್ರಸಾರವಾಗುತ್ತಿರುವ ರಾಮಾಚಾರಿ, ಯಜಮಾನ ಅಥವಾ ಭಾಗ್ಯಲಕ್ಷ್ಮಿ ಈ ಮೂರು ಧಾರಾವಾಹಿಯಲ್ಲಿ ಯಾವುದಾದರೂ ಎರಡು ಧಾರಾವಾಹಿ ಅಂತ್ಯವಾಗುತ್ತದೆ ಎಂದು ಹೇಳಲಾಗುತ್ತಿದೆ. ಯಾರೆಲ್ಲ ಬಿಗ್ ಬಾಸ್ ನೋಡಲು ಕಾತುರರಾಗಿದ್ದೀರಾ, ಕಮೆಂಟ್ ಮಾಡಿ. ಯಾರಿಗೆಲ್ಲ ಧಾರಾವಾಹಿ ಮುಕ್ತಾಯವಾಗುತ್ತಿದೆ ಎಂದು ಬೇಸರವಾಗಿದೆ, ಅವರು ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.